ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಸ್ಪೀಕ್ ವಿತ್ Sushan ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾನು ಈ ಹಿಂದೆ ವಾಯ್ಸ್ ವಿತ್ Sushan ಅಂತ ಒಂದು ಚಾನಲನ್ನೇ ಓಪನ್ ಮಾಡಿದ್ದೆ. ಸಮಾಜದಲ್ಲಿ ಏನಾದರೂ ಅನ್ಯಾಯ ನಡೆದ್ರೆ, ತಪ್ಪು ನಡೆದ್ರೆ ಅದ್ರ ಬಗ್ಗೆ ಧ್ವನಿ ಎತ್ತಬೇಕು, ಅದ್ರ ಬಗ್ಗೆ ಮಾತಾಡಬೇಕು ಅನ್ನುವಂಥದ್ದೇ ಅದರ ಮೂಲ ಉದ್ದೇಶ ಆಗಿತ್ತು. ಆದರೆ ನನ್ನ ಸಬ್ಸ್ಕ್ರೈಬರ್ಸ್ ಹೆಚ್ಚಾಗಿ ಇಲ್ಲಿರೋದ್ರಿಂದ ನಾನು ಇವತ್ತು ಈ ಒಂದು ಕಾಂಟೆಂಟನ್ನು ಸ್ಪೀಕ್ ವಿತ್ ಸುಶಾನಲ್ಲೇ ಮಾತಾಡಲಿಕ್ಕಿದ್ದೇನೆ. ಸ್ನೇಹಿತರೆ, ಇವತ್ತು ಆ್ಯಕ್ಚುಲಿ ಜನ ಮಾತಾಡ್ತಾ ಇರ್ಬೋದು, ಅಲ್ಲ ನೀವು ವಾಯ್ಸ್ ವಿತ್ Sushan ಅಂತ ಚಾನಲ್ ಮಾಡಿದ್ದೀರಾ, ನಿಮ್ಮ ಧ್ವನಿಯಲ್ಲಿ ಸೌಜನ್ಯ ಪರ ಹೋರಾಟ ಎಲ್ಲಿ ಅಥವಾ ಧರ್ಮಸ್ಥಳದ ಪರ ಹೋರಾಟ ಎಲ್ಲಿ ಅನ್ನೋ ಪ್ರಶ್ನೆ ನಿಮ್ಗೆ ಇರ್ಬೋದು. ಆದರೆ ಏನು ಗೊತ್ತಾ, ಎಷ್ಟೊಂದು ಜನ ಅವ್ರದ್ದೇ ಆದ ರೀತಿಯಲ್ಲಿ ವಿಚಾರಗಳನ್ನು ಅಬ್ಸರ್ವ್ ಮಾಡಿಕೊಂಡು ಬರ್ತಾ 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 ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ವಿಡಿಯೋಗಳನ್ನು ಮಾಡಲಿಕ್ಕೆ ಶುರು ಮಾಡಿದ್ರು. ಬಟ್ ನಾನು ಹಿಂದೊಮ್ಮೆ ಸೌಜನ್ಯ ಪ್ರಕರಣ ಬಂದಾಗ 2017-18ರಲ್ಲಿ ಒಂದು ವಿಡಿಯೋ ಮಾಡಿದ್ದೆ. ಅದಾದಮೇಲೆ ಒಂದಿಷ್ಟು ಕಾಂಟೆಂಟನ್ನು ಮಾಡಿದ್ದೆ. ಬಟ್ ಇವತ್ತು ನಾನು ಸತ್ಯವನ್ನು ಮಾತಾಡಲಿಕ್ಕಿದ್ದೇನೆ. ಸತ್ಯ ಬಿಟ್ಟು ಒಂದು ಚೂರು ಆ ಕಡೆ ಈ ಕಡೆ ಮಾತಾಡಲಿಕ್ಕಿಲ್ಲ, ನೇರ ವಿಚಾರವನ್ನು ನಿಮ್ಮ ಮುಂದೆ ಇಡ್ಲಿಕ್ಕಿದ್ದೇನೆ ಸ್ನೇಹಿತರೆ. ಒಂದು ವಿಚಾರ ಏನಂತಂದರೆ, ಇವತ್ತು ಯಾಕೆ ನಾನು ಮಾತಾಡಿಲ್ಲ ಇವತ್ತವರೆಗೂ ಅಂತಂದರೆ ಅದಕ್ಕೆ ಮೂಲ ಕಾರಣ ನಿಮ್ಗೆ ಹೇಳ್ಬಿಡ್ತೀನಿ ಕೇಳಿ. ಇವತ್ತೇನಾದರೂ ನಾನು ಸೌಜನ್ಯ ಪರ ಮಾತಾಡಿದ್ರೆ ಅಥವಾ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರ ಪರ ಮಾತಾಡಿದ್ರೆ ಅಥವಾ ಸಮೀರ್ ಪರ ಮಾತಾಡಿದ್ರೆ ಜನ ಅವರ ಆ ವ್ಯಕ್ತಿಗಳನ್ನು ನೀನು ಹಿಂದೂ ವಿರೋಧಿ ಅನ್ನೋ ರೀತಿ ಒಂದು ಬಿಂಬಿಸುವಂಥ ಒಂದು ಪ್ರಯತ್ನಕ್ಕೆ ಒಳಗಾಗ್ತಿದ್ದಾರೆ ಒಂದು. ಎರಡನೇದು, ನಿನಗೆ ಫಾರಿನ್ನಿಂದ ಫಂಡಿಂಗ್ ಬಂದಿದೆ, ನಿನ್ನ ಫಾರಿನ್ ಫಂಡ್ ಇಂದ ನೀನು ಮಾತಾಡ್ತಿದ್ಯಾ ಇಲ್ಲ, ಬಟ್ ಅವರು ಬಿಟ್ಟಂಥ ಜನರು ಅಥವಾ ನಿಮಗೆ ಯಾರೋ ದುಬೈ ಶೇಖ್ ಫಂಡ್ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯ ಒಂದು ಅನಾವರಣವನ್ನು ಜನ ನಿಮ್ಮ ಮುಂದೆ ತಂದಿಡ್ತಾ ಇದ್ದಾರೆ, ಒಂದು ವಿಚಾರ. ಎರಡನೇ ವಿಚಾರ ಏನಂತಂದರೆ, ಇವತ್ತು ನೀವೇನಾದರೂ ಧರ್ಮಸ್ಥಳದ ಪರವಾಗಿ ಮಾತಾಡಿದ್ರಿ ಅಂತ ಅಂದ್ಕೊಳ್ಳಿ, ನೀವೇನಾದರೂ ಕಾವಂದರ ಪರವಾಗಿ ಮಾತಾಡಿದ್ರಿ ಅಂತಂದರೆ ಆವಾಗ ಬರುವಂಥ ಡೈರೆಕ್ಟ್ ಅಲಿಗೇಷನ್ ಏನು ಅಂತಂದರೆ, ನೀವು ಸತ್ಯದ ಪರ ನಿಲ್ತಾ ಇಲ್ಲ, ನೀವು ಧರ್ಮ ಅನ್ನುವಂಥ ಹೆಸರಲ್ಲಿ ಹೆಣ್ಣು ಮಕ್ಕಳನ್ನು ಅತ್ಯಾಚಾರಕ್ಕೆ ಒಳಗು ಮಾಡ್ತಿದ್ದೀರಾ, ಧರ್ಮ ಅನ್ನುವಂಥ ವಿಚಾರದಲ್ಲಿ ನಿಮಗೆ ಕಾವಂದರು ಫಂಡ್ ಮಾಡ್ತಿದ್ದಾರೆ ಅನ್ನುವಂಥ ಆಲಿಗೇಷನ್ಸ್ಗಳು ಆಯಾಯ ವ್ಯಕ್ತಿ ಮೇಲೆ ಬರ್ತಾ ಇದೆ. ಸೊ ಈಗಾಗಲೇ ಎರಡು ಗ್ಯಾಂಗ್ ಅಂತಲೇ ಹೇಳ್ಬೋದು, ಎರಡು ಗ್ಯಾಂಗ್ ಫಾರ್ಮ್ ಆಗಿದೆ. ಆ ಗ್ಯಾಂಗಲ್ಲಿ ಒಂದಿಷ್ಟು ಜನ ಮೇಲು ಮಟ್ಟದಲ್ಲಿ, ಫಾರ್ ಎಕ್ಸಾಂಪಲ್ ನಮ್ಮ ಮಹೇಶ್ ಶೆಟ್ಟಿ ತಿಮ್ರೋಡಿಯವರಾಗಿರ್ಬೋದು, ಅದಾದಮೇಲೆ ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಸಮೀರ್ ಆಗಿರ್ಬೋದು, ಇವರೊಂದಿಷ್ಟು ಜನ. ಮತ್ತು ಇವರ ಕೆಳಗೆ ಇನ್ನೊಂದಿಷ್ಟು ಜನ ಇದ್ದಾರೆ, YouTubers, content creators who are actually supporting the ವಿಚಾರ. ಹಾಗಂದಿರೋ ಮಾತ್ರಕ್ಕೆ ಎಲ್ಲರೂ ಅವ್ರ ಜೊತೆ ಇದ್ದಾರೆ ಅಂದರೆ ತಪ್ಪಾಗತ್ತೆ. ಕೆಲವರು ಅವರ ವಿಚಾರವಂತಿಕೆಯನ್ನು ಮುಂದೆ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಈ ಕಡೆ ಇನ್ನೊಂದು ಗ್ಯಾಂಗ್ ಆಲ್ರೆಡಿ ಇದೆ, ಈ ಪವರ್ ಟಿವಿಯ ರಾಕೇಶ್ ಶೆಟ್ಟಿ ಆಗಿರ್ಬೋದು, ಮತ್ತು ಅಜಿತ್ ಹನ್ಮಕ್ಕನವರಾಗಿರ್ಬೋದು, ವಸಂತ್ ಗಿಳಿಯಾರಾಗಿರ್ಬೋದು, ಈ ರೀತಿಯ ಒಂದು ಕಂಪ್ಲೀಟ್ ಒಂದು ಟೀಮೇ ಈ ಕಡೆ ಇದೆ. ಅವರು ಕಾವಂದರ ಪರವಾಗಿ ನಿಂತು ಮಾತನಾಡ್ತಿದ್ದಾರೆ, ಇವರು ಅವರ ವಿರುದ್ಧವಾಗಿ ಮಾತಾಡ್ತಿದ್ದಾರೆ. ಬಟ್ ನನ್ನ ಒಂದು ಅಬ್ಸರ್ವೇಷನ್ ಇಲ್ಲಿ ಏನಂತಂದ್ರೆ, ಧರ್ಮವನ್ನ ಸತ್ಯವನ್ನು ಮುಚ್ಚಾಕ್ಲಿಕ್ಕೆ ತರ್ತಾ ಇದ್ದಾರಾ ಅನ್ನುವಂಥ ಒಂದು ಪ್ರಶ್ನಾರ್ಥಕ ಚಿಹ್ನೆ ನನ್ನ ಮುಂದೆ ಹುಟ್ಟಿದೆ ಒಂದು. ಎರಡನೇದು, ಈ ಅನನ್ಯ ಭಟ್ ಮತ್ತೆ ಒಂದಿಷ್ಟು ಜನರ ಕತೆಗಳನ್ನೆಲ್ಲ ಕೇಳಿ ಅದರ ಅನಾವರಣ ಹೊರಗಡೆ ಬಂದಾಗ ನನಗನ್ಸಿರುವಂಥ ಅಭಿಪ್ರಾಯ ಏನಂತಂದ್ರೆ, ಧರ್ಮವನ್ನ ಅನ್ನೋದಕ್ಕಿಂತ ಧಾರ್ಮಿಕ ಭಾವನೆಗಳನ್ನ ಇವರೆಲ್ಲಾದ್ರೂ ಹರ್ಟ್ ಮಾಡ್ತಿದಾರ ರಿಯಲ್ ಆಗಿ ಒಂದ್ ವೇಯಲ್ಲಿ ಅನ್ನುವಂಥ ಒಂದು ಆಲೋಚನೆಯು ಬಂದಿದೆ. ಸೊ ನನಗೆ ಯಾವಾಗ ಮಿಕ್ಸ್ಡ್ ಒಪಿನಿಯನ್ ಇರುತ್ತೆ, ಅದ್ರ ಬಗ್ಗೆ ನಾನು ಮಾತಾಡೋದು ಒಂದೊಂದು ಸತಿ ಸರಿ ಅನ್ಸಲ್ಲ. ಬಟ್ ಇವತ್ತು ನಾನೊಂದಿಷ್ಟು ವಿಚಾರವನ್ನ ನೇರವಾಗಿ ನಿಮ್ಮ ಮುಂದೆ ಏನು ಇಡ್ತಾ ಇದ್ದೀನಿ ಅಂತಂದ್ರೆ, ಬೇಸಿಕಲಿ ನಾನು ಧರ್ಮಸ್ಥಳ ಮತ್ತು ನನ್ನ ಒಂದು ಏನು ಸಂಬಂಧ ಇದೆ ಅನ್ನುವಂಥದ್ದನ್ನು ಒಂದು ಸಿಂಪಲ್ ಆಗಿ ಹೇಳ್ತೀನಿ ನಿಮಗೆ. ಆ್ಯಕ್ಚುಲಿ ನಾನು ಇಂಜಿನಿಯರಿಂಗ್ ನಿಟ್ಟೆಯಲ್ಲಿ ಮಾಡಬೇಕಾದ್ರೆ 2013ರಲ್ಲಿ ನಾನು ಸೇರಿದಾಗ ಅಲ್ಲಿ ನಾನು ಪಡುಬಿದ್ರೆ ಅನ್ನುವಂಥ ಒಂದು ಸ್ಟಾಪ್ ಬರ್ತಿತ್ತು. ಆ ಪಡುಬಿದ್ರೆಯಲ್ಲಿ ಆ್ಯಕ್ಚುಲಿ ನಾನು ಒಂದು ಏನು justiceforsoujanya.